ಕಲ್ಬುರ್ಗಿ ಜಿಲ್ಲೆಯಲ್ಲಿ ಪಿ ಡಬ್ಲ್ಯೂ ಡು ಪಿ ಡಬ್ಲ್ಯೂ ಡಿ ಆಫೀಸ್ ಸುಪ್ರೀಡೆಂಟ್ ಅಮೀನ್ ಮುಕ್ತಾರ್ ಅಂತ ಇವ್ರ ಮನೆಗೆ ಸುಮಾರು ಐದು ತಿಂಗಳಿಂದ ಇವ್ರ ಮನೆ ಮೇಲೆ ಇವ್ರ ಆಫೀಸ್ ಮೇಲೆ ಲೋಕಾಯದ ರೇಡ್ ಆಗಿತ್ತು ಲೋಕಾಯದ ರೇಡ್ ಆದಾಗ ಮರುದಿನ ನನಗೆ ಸೋಷಿಯಲ್ ಮೀಡಿಯಾದವ್ರು ಬಂದು ಬೇರೆ ಸುದ್ದಿಗೋಷ್ಠಿ ಮಾಡಿದಾಗ ಅಮೀನ್ ಮುಕ್ತಾರ್ ಬಗ್ಗೆ ಕೇಳಿದಾಗ ನಾನು ಹೇಳಿದೆ ಅಮೀನ್ ಮುಕ್ತಾರ್ ಒಂದು ದೊಡ್ಡ ಕಳ್ಳ ಅಮೀನ್ ಮುಖ್ತಾರ್ ಮೇಲೆ ಲೋಕ ಇದ್ದವರು ಎಲ್ಲ ರೀತಿಯಲ್ಲೇ ಇನ್ಕ್ವರಿ ಮಾಡಬೇಕು ಬೇನಾಮಿ ಆಸ್ತಿ ಮಾಡಿದ್ದಾನೆ ಇನ್ನೂರ ಬೆಡ್ಡಿಂದ ಹಾಸ್ಪಿಟಲ್ ಮಾಡಿದ್ದಾನೆ ಪೆಟ್ರೋಲ್ ಪಂಪ್ಗಳು ಮಾಡಿದ್ದಾನೆ ಕಾಂಟ್ರ್ಯಾಕ್ಟ್ರಿಗೂ ಎಲ್ಲ ತಯಾರು ಮಾಡಿದ್ದಾನೆ ಅಂತ ನಾವು ಅಮೀನ್ ಮುಖ್ತಾರ್ ವಿರುದ್ಧ ನಾನು ಮಾತಾಡಿದಾಗ ಮೊನ್ನೆ ರಾತ್ರಿ ಆರೂವರೆ ಏಳು ಗಂಟೆಗೆ ನಾನು ಪಿ ಇದು ಜಿ ಡೆ ಗೂಡ ಚೇರ್ಮೆನ್ ಹತ್ರ ಕೂತಿದ್ದೆ ಮಜರ್ ಅಲಂ ಖಾನ್ ಅವ್ರ ಹತ್ರ ಕೂತಾಗ ಅಮೀನ್ ಮುಖ್ತಾರ್ ಅವ್ರು ಬರ್ತಾರೆ ನಾನು ಚೇರ್ಮನ್ ಸಾಹೇಬ್ರಿಗೆ ಹೇಳಿದೆ ಅಮೀನ್ ಮುಕ್ತಾರ್ ಅವ್ರು ಬಂದಿದ್ದಾರೆ ಸರ್ ನಾನು ಹೋಗ್ತೀನಿ ಅಂದಾಗ ಅಮೀನ್ ಮುಕ್ತಾರ್ ಅವ್ರು ನನ್ನ ಕೈ ಹಿಡ್ದು ತಡೆ ತಡಿಸ್ತಾರೆ ಹಿಂಗೆ ಏ ಬೈಟೋಜಿ ಆಪ್ಸೆ ಬಾತ್ಕರ್ಣ ಅಂತ ಆಕ್ರೋಶಗಾಗಿ ಮಾತಾಡ್ತಾರೆ ನಾ ಅಂದೆ ಬೋಲಿಯೇ ಸಾಬ್ ಕ್ಯಾ ಅಂತಂದ್ರೆ ಮೈ ಏಕ್ ಕೊಕಡೆಲು ಮೈ ಆ ಮಗರ್ ಮಚ್ಚೆ ಕೆ ಆ ಮಗರ್ ಮಚ್ಚ ಬಾಯಾಗ ನೀನು ಬಂದರೆ ಮತ್ತೆ ಪೂರಾ ಇದು ಆಗೋಗ್ತದ ನೀ ದಯಮಾಡಿ ನಮ್ಗೆ ನಮ್ಮ ವಿರೋಧ ನಿನ್ನ ಯಾವುದೇ ಸ್ಟೇಟ್ಮೆಂಟ್ಗಳು ಕೊಟ್ಟು ಅಂದರೆ ಮಗರ್ ಮಚ್ ಯಾವ ಥರ ನುಂಗುತ್ತದೆ ಆ ಥರ ನಾವು ನುಂಗಬೇಕಾಗ್ತದ ಅಂತ ನನಗೆ ಜೀವ ಬೆದರಿಕೆ ಕೊಡ್ತಾನೆ ಅಮೀನ್ ಮುಕ್ತಾರ್ ಇವತ್ತು ನಿನ್ನೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀನಿ ಸ್ಟೇಷನ್ ಬಜಾರಿಗೆ ಎ ಸಿ ಪಿ ಅವ್ರಿಗೆ ಭೇಟಿಯಾಗಿ ಕಂಪ್ಲೇಂಟ್ ಕೊಟ್ಟು ಅಮೀನ್ ಮುಖ್ತಾರ್ ನನ್ನ ಜೊತೆ ಯಾವ ಥರ ಒಂದು ರಾಜಕಾರಣಿ ನಾನು ಟ್ವೆಂಟಿ ಫೋರ್ ಅವರ್ಸ್ ಪಾಲಿಟಿಷನ್ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ತಾಯಿಯರು ಇದ್ದಾರೆ ದಕ್ಷಿಣ ಮತ ಕ್ಷೇತ್ರದಾಗ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳಿದೆ ಅಮೀನ್ ಮುಕ್ತಾರ್ ಇಂಥ ಗುಂಡಾಗರ್ದಿ ಮಾಡೋಕೆ ಇಲ್ಲಿ ಇದ್ದಂಥ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಇವತ್ತು ನಾಲ್ಕೈದು ತಿಂಗಳಾಗಿದೆ ಅವ್ರ ಮನೆ ಮೇಲೆ ಲೋಕಾಯುತ ರೇಡ್ ಹಾಕಿ ಇಂಥ ಆಫೀಸರಿಗೆ ನೀವು ಕಲಬುರಗಿ ಜಿಲ್ಲೆಗೆ ತರ್ತೀರಂದ್ರೆ ಸರ್ಕಾರ ಯಾವ ರೀತಿಲ್ಲ ಸರ್ಕಾರ ನಡೆಸ್ತಾ ಇದೀರಿ ನೀವು ಗೊತ್ತಾಗ್ತಾ ಇಲ್ಲ ಇವತ್ತೊಂದು ಲೋಕಾಯುತ ಟ್ರ್ಯಾಪ್ ಆಗಿದೆ ರೀ ನನ್ನ ಎದುರು ಮಾತಾಡ್ತಾನೆ ಲೋಕಾಯುತವ್ರ ಬಗ್ಗೆ ಹಗುರಾಗಿ ಮಾತಾಡ್ತಾನೆ ಅಲ್ಲಿ ಅಮೀನ್ ಮುಕ್ತಾರ್ ಲೋಕಾಯುತವ್ರು ನನ್ನ ಕ್ಲೀನ್ ಚೀಟ್ ಕೊಟ್ಬಿಟ್ಟಿದ್ದಾರೆ ಮುಗೀತು ಅಂತಾನೆ ಒಂದು ಲೋಕಾಯುತ್ತವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೇವೆ ಲೋಕಾಯುತ ಆಫೀಸ್ ಅಂದರೆ ಇವತ್ತು ಜನರಿಗೆ ಒಂದು ನಾಯಕ್ ಕೊಡೋಂಥ ಅದು ಅಂಥ ಆಫೀಸ್ ಬಗ್ಗೆ ಒಂದು ಸುಪಿಡೆಂಟ್ ಇಂಜಿನಿಯರ್ ಮಾತಾಡ್ತಾನೆ ಅಂದರೆ ಏನು ಭಯ ಇಲ್ಲ ಸುಪಿಡೆಂಟ್ ಇಂಜಿನಿಯರಿಗೆ ಇವಾಗ ಕಲಬುರಗಿ ಜಿಲ್ಲೆ ಲೂಟಿ ಮಾಡೋಕ್ಕೆ ನೀವು ತೊಗೊಂಡು ಬಂದಿರ ಇಲ್ಲಿಂದು ಅವರಿಗೆ ವಜಾ ಮಾಡೇಬೇಕು ಇಲ್ಲಾಂದರೆ ಕಾನೂನು ರೀತಿಯಲ್ಲೇ ಇವತ್ತೆಲ್ಲ ಸಂಘಟನೆದವರು ನನ್ನ ಜೊತೆ ನಿಂತಿದ್ದಾರೆ ನಮ್ಮ ಪಾರ್ಟಿ ಲೀಡರ್ಗಳು ನನ್ನ ಜೊತೆ ಇದ್ದಾರೆ ಇವತ್ತು ಅಮೀನ್ ಮುಕ್ತಾರಿಗೆ ಇಮಿಡಿಯೇಟ್ ಇಲ್ಲಿಂದ ವಜಾ ಮಾಡಿ ಸಸ್ಪೆಂಡ್ ಮಾಡಿ ಒಂದು ಜೆ ಡಿ ಎಸ್ ಮುಖಂಡ ನಾನು ಹದಿನಾರು ವರ್ಷ ಪಕ್ಷದಾಗ ನಾನು ಹಗಲು ರಾತ್ರಿ ದುಡಿತಾ ಇದ್ದೀನಿ ಇವತ್ತು ಜೆ ಡಿ ಎಸ್ ಮುಖಂಡರಿಗೆ ನೀವು ಟಾರ್ಗೆಟ್ ಮಾಡ್ತಾಯಿದ್ದೀರಿ ಅದಕ್ಕೆ ದಯಮಾಡಿ ನಮ್ಮ ಅಲಯನ್ಸ್ ಪಾರ್ಟಿದವ್ರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಿ ಜೆ ಪಿದವರಿಗೆ ನೀವು ಏನರೇ ಇಂಥ ಲೋಕೈ ಟ್ರ್ಯಾಪ್ ಆದ ಆಫೀಸರ್ ಬಗ್ಗೆ ನೀವು ಸುಮ್ ಕೂತ್ರೆ ತಾವು ಕೂಡ ಇವರಿಗೆ ತರಕ ಕೈ ಬಲ ನಿಮ್ಮದೂ ಇದೆ ಅಂತ ಇವತ್ತು ಜನರಿಗೆ ನಾವು ಪ್ರೂವ್ ಮಾಡೋಂಗಾಗ್ತದೆ ದಯಮಾಡಿ ಇಂಥ ಮುಕ್ತಾರ್ ವಿರುದ್ಧ ಧನಿ ಎತ್ತಬೇಕು ನನಗೆ ಅಮೀನ್ ಮುಕ್ತಾರ್ಲಿಂತ ಜೀವದ ಬೆದರಿಕೆ ಇದೆ ಇವತ್ತು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ನಾಳೆ ನನ್ನ ಕುಟುಂಬ ನನಗೆ ಏನರೇ ಧಕ್ಕೆ ಆದರೆ ಈ ಅಮೀನ್ ಮುಕ್ತಾರೇ ಕಾರಣ ಅದಕ್ಕೆ ಇವತ್ತು ಕಮಿಷನರ್ ಸಾಹೇಬ್ರಿಗೆ ಹೇಳ್ತೀನಿ ನಮ್ಗೆ ರಕ್ಷಣೆ ಕೊಡಬೇಕು ಇಂಥ ಸುಪಿಡೆಂಟ್ ಆಫೀಸರ್ಗಳು ನಮ್ಮ ರಾಜಕಾರಣಿಗಳ ಮೇಲೆ ಗುಂಡಾಗರ್ದಿ ದಬಾವ್ ಅಂಜಿಕೆ ಆಗ್ತಾರಂದರೆ ಇದು ಎಂಥ ಇದು ಕಾನೂನ್ರಿದು ನಮಗೆ ಅರ್ಥ ಆಗ್ತಾ ಇಲ್ಲ ಅಥವಾ ರಾಜಕಾರಣಿಗಳು ರಾಜಕೀಯ ಮಾಡ್ಬೇಕಾ ಮಾಡಬಾರ್ದು ಮತ್ತು ನಿನ್ನೆ ರಾತ್ರಿ ಕಾಲ್ ಮಾಡ್ತಾನೆ ನಾನು ಅದು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ಜಿ ಡಾ ಜಿ ಡೇ ಚೇರ್ಮನ್ ಅವರು ಅದೇ ತಮಿಗೆ ನಾವು ಮಾತಾಡಿದ್ದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿದೆ ಅಂತ ಅದಕ್ಕೆ ಸಂ ಮಾತಾಡೋಕೆ ಫೋನ್ ಮಾಡೀನಿ ಅಂತ ನೀನು ಫೋನ್ ಮಾಡ್ತಾನೆ ನಾನು ಅಂದರೆ ನೀವು ದೊಡ್ಡ ಮನುಷ್ಯದ್ಯಪ್ಪ ನಂಗೆ ಮಾತಾಡಬೇಡ ಅಂತ ನಾನು ಫೋನ್ ಕಟ್ ಮಾಡಿದೆ ಅದಕ್ಕೆ ಒಪ್ಕತಾನೆ ಕಾಲ್ ರೆಕಾರ್ಡ್ನಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಮನಸ್ಸಿಗೆ ಬೇಜಾರಾಗಿದೆ ಅಂತ ಅದಕ್ಕೆ ದಯಮಾಡಿ ಇವತ್ತು ತಮ್ಮ ಮಾಧ್ಯಮ ಮುಖಾಂತರ ಈ ಅಮೀನ್ ಮುಕ್ತಾರಿಗೆ ವಜೆ ಆಗಬೇಕು ಇಲ್ಲ ಕಲಬುರಗಿ ಜಿಲ್ಲೆದಾಗ ಹೀಗೆ ಪಿ ಡಬ್ಲ್ಯೂ ಡಿದಾಗ ಎಲ್ಲ ಆಫೀಸರ್ಗಳಿಗೆ ಅಂಜಿಸ ಸ್ಟಾರ್ಟ್ ಆಗಿದೆ ಇವತ್ತು ಪಿ ಡಬ್ಲ್ಯೂ ಡಿದಾಗ ಎಷ್ಟೋ ಆಫೀಸರ್ಸ್ ನಮ್ಗೆ ಫೋನ್ ಮಾಡ್ತಾ ಇದ್ದಾರೆ ಏನು ಸರ್ಗೆ ಬಂದು ವಾರ ಆಗಿಲ್ಲ ಏನು ಅಂಜಿಸ್ತಾ ಇದ್ದ ನೀವು ನನ್ನ ಕಂಟ್ರೋಲ್ ನಾ ಅಂದಂಗೆ ಕೇಳಬೇಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ಮ ಖಾಸರ ಇಂಥವು ಇಂಥವಾಗ್ ಮಾತಾಡ್ತಾ ಇದ್ದಾನೆ ಅಮೀನ್ ಮುಕ್ತಾರ್ ಅಮೀನ್ ಮುಕ್ತಾರ್ ಬಗ್ಗೆ ಯಾರು ರೆಕಮೆಂಡ್ ಮಾಡಿ ತಂದಿರಲ್ಲ ಮುಂದಿನ ದಿನದಾಗ ಅಮೀನ್ ಮುಕ್ತಾರ್ ನಿಮ್ಮ ದೊಡ್ಡ ಲೆವೆಲ್ದಾಗ ನಿಮ್ಮ ಹೆಸರು ಇಡೀ ನ್ಯಾಷನಲ್ ಲೆವೆಲ್ದಾಗ ಕೆಡಿಸ್ತಾನಂತೆ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ